ನಮ್ಮ ಗಣೇಶ ಚತುರ್ಥಿ ದಿನ ನಾನು ಎಲ್ಲರಂಗೆ 6 ಗಂಟೆಗೆ ಏಳ್ಬೇಕಂತ ಅನ್ಕೊಂಡು ಮಲ್ಕೊಂಡಿದ್ದೆ. ಎದ್ದಾಗ ನಾ ಮೊಬೈಲ್ ತೊಗೊಂಡು ಟೈಮ್ ನೋಡಿದಾಗ ಆಗಿತ್ತು 8 ಗಂಟೆ. ಆದ್ರೆ ಆಗಲೇ ನಮ್ಮ ತಮ್ಮ ಗಣಪತಿ ಮುಂದೆ ಇಡಕ್ಕೆ ಟೇಬಲ್ ಬೇಕಂತೇಳಿ ಒಯ್ಯಾಕಂತ ರೂಮಿಗೆ ಬಂದಿದ್ದ. ನಾ ಗಣಪತಿಗೆ ಟೇಬಲ್ ಬೇಕಂತೇಳಿ ಹಾಸಿಗೆನ ಕುರ್ಚಿ ಮ್ಯಾಗ ಇಟ್ಟು ಹೊರಗೆ ಬಂದೆ. ಹೊರಗೆ ಬಂದು ಆ ಕಡೆಗೆ ಈ ಕಡೆಗೆ ನೋಡಿದ್ರೆ ಯಾರು ಇದ್ದಿದ್ದಿಲ್ಲ. ಬಾಗಲ್ದಾಗ ನಮ್ಮ ಅಪ್ಪ ಬಂದು ಕಾಯಿ ಸುಲ್ಯಾಕಂತಿದ್ರು. ಹಂಗೆ ನಮ್ಮ ತಮ್ಮಗೆ ಟೇಬಲ್ ಹಿಡ್ಕೊಕೆ ಸ್ವಲ್ಪ ಹೆಲ್ಪ್ ಮಾಡಿ ಹಂಗೆ ಮನೆ ಕಡೆ ಹೊಂಟಿವಿ. ಇದೇ ನೋಡ್ರಿ ನಮ್ಮ ಮಲ್ಗೋದು ವೈಟ್ ಹೌಸ್, ಇದೇ ನಾ ಇರೋದು ಕಲರ್ ಹೌಸ್. ಸೀದಾ ಅಲ್ಲಿಂದ ಒಳಗೆ ಹೋದೆ. ಹೋಗಿ ಹೆಲ್ತ್ ತಿಕ್ಕೊಂದು ಕನ್ನಡಿ ಮುಂದೆ ಹೋಗಿ ನಿಂತೆ. ನಮ್ಮವ್ವ ಏನು ಮಾಡಾಕಂತಾಳ ಅಂತ ಹೋಗಿ ನಿಂತು ನೋಡಿದೆ. ಅವ್ರು ಗಣಪತಿ ಡೆಕೋರೇಷನ್ ಮಾಡೋ ಸಂಬಂಧ ನಿಂತು ಕೆಲಸ ಮಾಡಂತಿದ್ರು. ಅಲ್ಲಿ ನಿಂತು ಫೋನ್ ಹಿಡ್ಕೊಂಡು ಏನು ಮಾಡಂತಿ ಬಾ, ಸ್ವಲ್ಪ ಹೆಲ್ಪ್ ಮಾಡಬಾ ಅಂತ ಹೋದ್ರಿದ್ರು. ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿ ನಾ ಫ್ರೆಶ್ ಅಪ್ ಆಗಿ ಸೀದಾ ಏನು ಮಾಡಿದೆ, ದೇವ್ರ ಕೋಣೆಗೆ ಹೋದೆ. ದೇವ್ರ ಕೋಣೆಗೆ ಹೋಗಿ ದೇವ್ರಿಗೆ ಸಹ ಮಾಡಿ ಮೂರು ಬಳ್ಳಿ ವಿಭೂತಿ ಹಚ್ಕೊಂಡು ಸೀದಾ ಅಲ್ಲಿಂದ ಚಾ ಕುಡಿಯೋಕೆ ಏನು ಮಾಡ್ಯಾರ ಅಂತ ಹೋದೆ. ನಾನು ನೋಡಿದ್ರೆ ಹಾಲಿನ ಚಾ ಐತೆ ಅಂತ ಮಾಡಿದೆ. ಅಲ್ಲಿ ಇದ್ದಿದ್ದು ಕರೆ ಚಾ, ಸುಮ್ಮನೆ ಚಾ ಕುಡಿದೆ. ಆಮ್ಯಾಗ ಹಂಗೆ ಸೀದಾ ಕೆಳಗೆ ಇಳ್ಕೊಂಡು ಬಂದೆ. ನಮ್ಮ ತಮ್ಮ ಮ್ಯಾಗ ಗಣಪತಿಗೆಲ್ಲ ಹಣ್ಣು ಹಂಪ್ಲ ಕಟ್ಟಾಕಂತಿದ್ದ. ಇವರೇ ನೋಡ್ರಿ ನಮ್ಮ ಇಡೀ ಊರಿಗೆ ಪತ್ರಿ ಕೊಡುವ ಪೂಜಾರಿ ಅವ್ರು ಅಂತಂದ್ರೆ. ಪತ್ರಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ, ಇದು ಪತ್ರಿ. ಅಲ್ಲಿಂದ ಸೀದಾ ನಾನು ಹೊರಗೆ ಬಂದೆ. ಹೊರಗೆ ಬಂದು ಏನಪ್ಪ ಅಂತ ಹೊರಗೆ ಓಣ್ಯಾಗ ನೋಡಿದ್ರೆ ಓಣ್ಯಾಗ ನಳ ಬಿಟ್ಟಿದ್ರು. ಎಲ್ಲಾರ ಮನ್ಯಾಗ ನಳ ಬಿಟ್ರೆ ಸಾಕು, ನೀರು ತುಂಬೋದು ದೊಡ್ಡ ಕೆಲಸ. ನನಗೆ ಬ್ಯಾರೆನೇ ಕೆಲಸ ಇರುತ್ತೆ. ಅದೇನಪ್ಪ ಅಂತಂದ್ರೆ ಗಾಡಿ ತೊಳೆಯೋದು. ನಾನು ನೀರು ಬಿಟ್ರೆ ಸಾಕು, ಗಾಡಿ ತೊಳೆಯೋದು ನನ್ನ ಫಸ್ಟ್ ಕೆಲಸ. ಅಲ್ಲಿ ಮಕ್ಕೊಂಡಿದ್ದ ನಮ್ಮ ನಾಯಿ ಅದನ್ನೊಂದು ಸದಾ ತೊಳೆದೇ ಇಲ್ಲ. ಅದನ್ನೊಂದು ತೊಳೆದ ನನ್ನ ದೊಡ್ಡ ಆಸೆ ಐತಿ. ನಮ್ಮ ಅಪ್ಪಾರ ನೀರು ತುಂಬಾಕ ಓಡಾಕಂತ ನಾ ಗಾಡಿ ತೊಳ್ಯಾಕ ಓಡಾಡಕಂತೆ. ನಾನು ಗಾಡಿ ತೊಳೆದಂದ್ರೆ ಸ್ವಚ್ಛಗೆ ತೊಳಿಬೇಕು. ಅಲ್ಲಿ ಇಲ್ಲಿ ಸಂಜೆ ಕೈ ಹಾಕಿ ಚೊಕ್ಕ ತೊಳೆದಾಗ ನಂಗೆ ಸಮಾಧಾನ. ಅವಾಗ ಈ ಥರ ಗಾಡಿ ಕಾಣೋದು. ಅಲ್ಲಿಂದ ಸೀದಾ ಒಳಗೆ ಹೋದೆ. ತಿನ್ನಾಕ ಏನು ಮಾಡ್ಯಾಳ ನಮ್ಮವ್ವ ಅಂತಂದು ಹೋಗಿ ನೋಡಿದ್ರೆ ಅವಲಕ್ಕಿ ಮಾಡಿದ್ಲು. ಒಳ್ಳೆ ಫುಡ್ ಅಲ್ಲ ಅಂತ ಫುಲ್ ಹ್ಯಾಪಿ ಅಂತ ಫುಡ್ ತಿಂದೆ. ಸೀದಾ ಅಲ್ಲಿಂದ ಜಳಕ ಮಾಡಕ್ಕಂತೇಳಿ ಹೊಂಟಿದ್ದೆ. ಅವ ನೆನಪಾಗಿದ್ದು ಡ್ರೆಸ್. ಡ್ರೆಸ್ ಒಂದೇಕ್ ರೆಡಿ ಮಾಡ್ಕೊಂಡು ಅಂತ ವಾಪಸ್ ರೂಮ್ಗೆ ಹೋಗಿ ಡ್ರೆಸ್ ಯಾವ್ದು ಹಾಕೋಣ ಅಂತ ಚೂಸ್ ಮಾಡ್ಕೊ ಹೋದೆ. ಗಣೇಶನ ಹಬ್ಬಕ್ಕೆ ವೈಟ್ ಶರ್ಟೇ ಇರಲಿ ಅಂತಂದು ವೈಟ್ ಶರ್ಟ್ ಚೂಸ್ ಮಾಡಿಕೊಂಡು, ಅದಕ್ಕೊಂದು ಮ್ಯಾಚಿಂಗ್ ಯಾವ ಪ್ಯಾಂಟ್ ಇರಲಿ ಅಂತಂದು ವೈಟ್ ಪ್ಯಾಂಟ ಚೂಸ್ ಮಾಡಿಕೊಂಡೆ. ಅವನ ಇಸ್ತ್ರಿ ಹೊಡೆದು ಅಲ್ಲಿಂದ ಜಳಕ ಮಾಡಿ ವೈಟ್ ಶರ್ಟ್ ವೈಟ್ ಪ್ಯಾಂಟ್ ಹೋಗಿ ಹಾಕ್ಕೊಂಡು ಹೋಗಿ ಕನ್ನಡಿ ಮುಂದೆ ತಲೆ ಬಾಚ್ಕೊಂಡು, ನಮ್ಮವ್ವ ಹನಿಗೆ ನಾಮ ಹಚ್ಕೊಂಡಿದ್ಲು, ಹನಿಗೆ ನಾಮ ಹಚ್ಕೊಂಡೆ. ಮಠದಾಗ ತೊಗೊಂಬಂದಿದ್ದು ಕೈ ದಾರ ಕಟ್ಕೊಂಡು ಅಲ್ಲಿಂದ ದೇವ್ರ ಸಾ ಮಾಡಿ ಸೀದಾ ನಮ್ಮ ಅವ್ವಗೆ ಹೇಳಿ ಗಾಡಿ ಬೈಕಿನ ಚಾವಿ ತೊಗೊಂಡು ಯಾವಾಗ ಗಣಪತಿ ತೊಗೊಂಬರ್ತಾನೆ ಅಂತ ಹೊರಗೆ ಬಂದೆ. ಹೊರಗೆ ಬಂದಾಗ ಏನೋ ಒಂದು ಮಿಸ್ ಹೊಡ್ಯಾಕಂತೈತಿ ಅಂತ ನೆನಪಾತ. ಅದೇನಪ್ಪ ಅಂತಂದ್ರೆ ಕೇಸರಿ. ಕೇಸರಿ ಪಂಜಿ ಬೇಕು ನಮ್ಗೆ. ಯಾಕಂದ್ರೆ ವೈಟ್ ಶರ್ಟ್ ವೈಟ್ ಪ್ಯಾಂಟ್ ಮ್ಯಾಗ ಕೇಸರಿ ಇದ್ರೆ ಚಂದ ಅಂತೇಳಿ ಅಲ್ಲಿಂದ ಬೈಕ್ ಹತ್ಕೊಂಡು ಹೋಗಾಕಂತ ರೆಡಿ ಆದೆ. ಅವಾಗ ದಾರ್ಯಾಗ ಹೊಂಟಿದ್ದೆ. ಅವಾಗ ನಮ್ಮಿಬ್ರು ದೋಸ್ತರು ಭೇಟಿ ಆದ್ರೆ. ಯಾರಪ್ಪ ಅಂತಂದ್ರೆ ಅಲ್ಲಿ ಮುಂದೆ ಬೈಕ್ ಹೊಡ್ಯಾರ ಕಿರಣ್ ಬೈ ಅಂತೇಳಿ, ಹಿಂದೆ ಕುಂತವ್ ನಮ್ಮ ಅಕ್ಷಯ್ ಮಾವ ಅಂತೇಳಿ. ದಾರ್ಯಾಗ ಇನ್ನೊಬ್ಬ ನಮ್ಮ ಮಳೆ ಭೇಟಿ ಆದ. ಟೋಟಲ್ ನಾಲ್ಕು ಜನ ಕೂಡಿ ನೂಲಿ ಕಡೆ ಗಣಪತಿ ತರಕ್ಕೆ ಹೊಂಟಿವಿ. ಆದ್ರೆ ಅಲ್ಲಿ ಆಲ್ರೆಡಿ ನಮ್ಮ ಊರನಾರ ಗಣಪತಿ ನೋಡಕ್ಕೆ ಭಾಳ ಜನ ಬಂದಿದ್ರು. ಅಲ್ಲಿ ನಾವು ಗಣಪತಿ ಯಾವ್ದು ತೊಗೋಬೇಕಪ್ಪ ಅಂತ ನಮಗೆ ಲೆಕ್ಕ ಇರಲಿಲ್ಲ. ಆ ಕಡೆಗೆ ನಾವು ಚೂಸ್ ಮಾಡಿ ಗಣಪತಿ ಈದ. ಗಣಪತಿ ತರೋಕ್ಕಿಂತ ಮುಂಚೆ ತಲೆಗೆ ವಸ್ತ್ರ ಸುತ್ತಿ, ಗಣಪತಿಗೆ ಊದಿನ ಕಡ್ಡಿ ಬೆಳಗಿ, ಆಮ್ಯಾಗ ಗಣಪತಿ ತರೋದು ಪದ್ಧತಿ ಐತಿ. ಅವಾಗ ಗಣಪತಿ ಹಂಗಾದ್ರ ಪ್ರಕಾರ ಗಣಪತಿಗೆ ನಾವು ಊದಿನ ಕಡ್ಡಿ ಬೆಳಗಿ ಅಲ್ಲಿ ಇಟ್ಟು ಅವ್ರಿಗೆ ದಕ್ಷಿಣೆ ಕೊಡೋದು, ದಕ್ಷಿಣೆ ಕೊಟ್ಟು ಸಾಮಾಡಿ ಬರಾಕಂತೀವಿ. ಯಾಕಂದ್ರೆ ನಾ ಗಣಪತಿ ತರೋದಿತ್ತು 400, ನಮ್ಮ ಅಕ್ಷಯನ ಸಂಬಂಧ ಕೊಟ್ಟಿದ್ದದಕ್ಕೆ 600. ಯಾಕೆ 200 ರೂಪಾಯಿ ಅವನ ಕೊಡ್ಬೇಕಾಗಿತ್ತು. ಅದಕ್ಕೆ ಅದ್ರ ಬದಲಿ 1 ರೂಪಾಯಿ ಮ್ಯಾಗಿಂದ ಅವನ ಕೊಟ್ಟ.
ಫೈನಲ್ ಆಗಿ ನಮ್ಮ ಗಣಪತಿಗೆ 601 ರೂಪಾಯಿ ಕೊಟ್ಟು ಜೈ ಗಣೇಶ ಅಂತ ಗಣಪತಿ ಎಬ್ಸಿದ್ವಿ. 200 ರೂಪಾಯಿ ಹೆಚ್ಚಿಗೆ ಮಾಡಿದ ಅವ್ನ ಕೈಗೆ ಪಟಾಕಿ ಸಾರ್ಸಕ್ಕೆ ಕೊಟ್ಟು ಅಲ್ಲಿಂದ ಸೀದಾ ಜೈ ಜೈ ಗಣೇಶ ಅನ್ಕೊಂತ ನಮ್ಮ ಊರ ಕಡೆ ದಾರಿ ಬೆಳೆಸಿದ್ವಿ. ಅಂಗೋಟ್ ಇಂಗೋಟ್ ಮಾಡಿ ಕಡೆಗೆ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದು ಬಾಗಲ ನಿಂತಿದ್ದೆ. ನಮ್ಮ ಅವ್ವ ಒಳಗಿಂತ್ರ ಬಂದು ಕಾಲಿ ನೀರು ಹಾಕಿ ದೇವ್ರಿಗೆ ಊದಿನ ಕಡ್ಡಿ ಬೆಳಗಿ ಒಳಗೆ ಕರ್ಕೊಂಡ್ಲು. ಸೀದಾ ಹೋಗಿ ಗಣಪತಿ ಗುಣ್ಣ ಒಳಗಿಟ್ಟು ನಮ್ಮ ಗಣಪತಿ ಇಡೋ ಕೆಲಸವನ್ನು ನಾವು ಕಾರ್ಯವನ್ನು ಪೂರ್ತಿಗೊಳಿಸಿದ್ವಿ. ಎಲ್ಲರೂ ಒಂದ್ಸರಿ ಜೈ ಗಣೇಶ ಅಂತೇಳಿ ಹೊರಗೆ ಬಂದು ತಂಬ್ ತೋರಿಸಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ವಿ.
ಇವರ ನಮ್ಮ ಅಕ್ಷಯ ನಿನ್ನೆ ಐಫೋನ್ ತೊಗೊಂಬಂದಾರ. ಐಫೋನ್ ಒಳಗೆ ಕ್ಯಾಮ್ರಾ ಹೆಂಗೆ ಬರುತ್ತಂತ ಒಂದು ಫೋಟೋ ಹೊಡ್ಸ್ಬೇಕಂತೇಳಿ ಕಿರಣ್ ಬಾಯ್ ಕಡೆ ಫೋಟೋ ಹೊಡ್ಸೋಣ. ಯಾಕಂದ್ರೆ ಕಿರಣ್ ಬಾಯ್ ಐಫೋನ್ ಒಳಗೆ ಸ್ಪೆಷಲಿಸ್ಟ್. ನಮ್ಮೂರಿಂದ ಮೂರು ಜನ ಕೂಡಿ ಹುಬ್ಬಳ್ಳಿ ಕಡೆ ಹೊಂಟಿವಿ. ಹುಬ್ಬಳ್ಳಿಗೆ ಹೋಗುತ್ತಾ ನೋಡಿದ್ರೆ ಎಲ್ಲಿ ನೋಡಿದ್ರು ಗಣಪನ ಸಂಭ್ರಮಗಳು ಕಾಣಕಂತು. ಹಂಗೆ ನಮ್ಮ ಸರ್ಕಲ್ ಕಡೆ ಹೋಗಿ ನೋಡಿದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಚೊಕ್ಕ ಕೇಸರಿಯಿಂದ ಕಾಣಕಂತಿತ್ತು. ಒಂದ್ಸಲ ನೋಡಿದ್ರೆ ರಾಮನವಮಿನ ನಮ್ಮ ಕಣ್ಣು ಮುಂದೆ ಇನ್ನೊಂದ್ಸರಿ ಬಂದು ಹೋದಂಗೆ ಆಯ್ತು. ಸೀದಾ ಅಲ್ಲಿಂದ ಈದ್ಗಾ ಮೈದಾನ ಬಾಜು ಅದು ಪೂರ್ವಿಕಾ ಶೋರೂಮ್ಗೆ ಹೋದ್ವಿ. ಪೂರ್ವಿಕಾ ಶೋರೂಮ್ ಒಳಗೆ ಯಾಕಪ್ಪ ಅಂದ್ರೆ ಇವ ನಿನ್ನೆ ಮೊಬೈಲ್ ತೊಗೊಂಬಂದಿದ್ರಲ್ಲ, ಅದ್ರ ಸ್ವಲ್ಪ ಕೆಲಸ ಇತ್ತು. ಅದ್ರ ಕೆಲಸ ಮುಗಿಸ್ಕೊಂಡು ಸೀದಾ ಅಲ್ಲಿಂದ ಈದ್ಗಾ ಮೈದಾನ ಹಿಂದೂ ಮಹಾಸಭಾ ಗಣಪತಿ ನೋಡಕ್ಕೆ ಹೋದ್ವಿ. ಅಲ್ಲಿ ಗಣಪತಿ ದರ್ಶನ ಮಾಡಿದ್ವಿ. ಇದೇ ಈದ್ಗಾ ಮೈದಾನ ಹಿಂದೂ ಮಹಾಸಭಾ ಗಣಪತಿ. ದರ್ಶನ ಮುಗಿಸ್ಕೊಂಡು ಹೊರಗೆ ಬರೋ ಎಲ್ಲರೂ ಹಣಿ ತಿಲಕ ಅಂತಿದ್ರೆ ಚಂದ ಕಂಡಿದ್ದಕ್ಕೆ ಎಲ್ಲರೂ ಒಂದು ಫೋಟೋ ತಕೊಂಡು ಅಲ್ಲಿಂದ ಸೀದಾ ಹೊರಗೆ ಬಂದ್ವಿ. ನೀವು ನೋಡ್ಬೋದು, ಹುಬ್ಬಳ್ಳಿಯಾಗ ಎಲ್ಲ ಗಣಪತಿಗಿಂತ ಭಾಳ ಹೈ ಸೆಕ್ಯೂರಿಟಿ ಗಣಪತಿ ಅಂದ್ರೆ ಇದೆ. ನೆಕ್ಸ್ಟ್ ಎಲ್ಲಿ ಹೋಗೋದಪ್ಪ ಅಂತ ಪ್ಲಾನ್ ಮಾಡಾಗ ಇವ್ ಸೀದಾ ಅಂಬಿಕಾ ಶಾಪಿಂಗ್ ಮಾಲಿ ಮೊಬೈಲ್ ಕರ್ಕೊಂಡ್ ಬಂದ. ಯಾಕಪ್ಪ ಅಂತಂದ್ರೆ ಇವ್ ನಿನ್ನೆ ಐಫೋನ್ ತೊಗೊಂಡಿದ್ನಲ್ಲ, ಅದಕ್ಕೊಂದು ಸ್ಕ್ರೀನ್ ಗಾರ್ಡ್ ಮತ್ತು ಒಳ್ಳೆ ಬ್ಯಾಕ್ ಕವರ್ ಬ್ಯಾಲೆನ್ಸ್ ಇತ್ತು. ಹಿಂಗಾಗಿ ಇಲ್ಲಿ ಕರ್ಕೊಂಬಂದ ನಾನು ತೊಗೋಬೇಕಂತೇಳಿ. ಕಡೆಕ ಬ್ಯಾಕ್ ಕವರ್, ಸ್ಕ್ರೀನ್ ಗಾರ್ಡ್, ಒಂದು ಚಾರ್ಜರ್ ಕೇಬಲ್ ಸೇಫ್ಟಿ ತೊಗೊಂಡ. ಒಂದು ಅವನ ನನಗೂ ಕೊಡ್ಸ್ಯಾನ. ಟೋಟಲ್ ಎಷ್ಟು ರೊಕ್ಕ ಆತಂತ ಗೊತ್ತಿಲ್ಲ, ಕೊಟ್ಟ ಅವನ ರೊಕ್ಕನ. ಊರಿಗೆ ಬರ ನೀವು ಸ್ಕೂಲ್ ಕಡೆ ಬಂದು ನಿಂತಿದ್ವಿ. ಅಲ್ಲಿ ಒಂದು ಟ್ರ್ಯಾಕ್ಟರ್ ಒಳಗೆ ಗಣಪತಿ ಮೆರವಣಿಗೆ ಹೊಂಟಿತ್ತು. ಏನೇ ಹೇಳ್ರಿ ನೀವು, ಗಣಪತಿ ಟ್ರ್ಯಾಕ್ಟರ್ನ್ಯಾಗ ತೊಗೊಂಡು ಹೋಗೋದು ದೊಡ್ಡ ಮಜಾ.
ಸೀದಾ ಅಲ್ಲಿಂದ ಹುಬ್ಬಳ್ಳಿ ಅಂತ ವಾಪಸ್ ನಮ್ಮ ಊರ ಕಡೆ ಹೊಂಟಿವಿ. ಹೋಗಿ ನಾ ಅಂತೂ ನಮ್ಮ ಮನೆಗೆ ಹೋಗಿ ಹುಬ್ಬಳ್ಳಿ ತಂದಿದ್ದು ಒಂದು ಲೈಟಿಂಗ್ ಸರ ಗಣಪತಿಗೆ ಡೆಕೋರೇಷನ್ ಮಾಡಿದೆ. ಯಾಕಂದ್ರೆ ಲೈಟಿಂಗ್ ಸರ ಇದ್ದಿದ್ದಿಲ್ಲ, ಹಾಗೆ ಅನ್ಕಂಪ್ಲೀಟ್ ಆಗಿತ್ತು. ಅದು ಈಗ ಲೈಟಿಂಗ್ ಸರ ಹಾಕಿ ಇನ್ಕಂಪ್ಲೀಟ್ ಆಯ್ತು. ಈ ಸಲ ನಮ್ಮ ಊರಾಗ ಎರಡು ಕಡೆ ಗಣಪತಿ ಇಟ್ರಿ. ಇವ್ರು ಹಗಲಿ ತಂದು ಹುಡುಗರು, ಇವ್ರು ರಾತ್ರಿ ತಂದು ಹುಡುಗರು. ಆದರೆ ಟ್ರ್ಯಾಕ್ಟರ್ ಮಾತ್ರ ಸೇಮ್, ಡ್ಯಾನ್ಸ್ ಹೊಡಿ ಹುಡುಗರು ಮಾತ್ರ ಬೇರೆ ಬೇರೆ. ಇಲ್ಲಿಗೆ ನಮ್ಮ ದಿನ ಮುಗೀತು. ಜೈ ಹಿಂದ್, ಜೈ ಗಣೇಶ.